ನಮ್ಮ ಚಿತ್ರದ ಪರವಾಗಿ ಎಲ್ರಿಗೂ ಧನ್ಯವಾದಗಳು ನಿಮ್ಮ ಸಮಯನ ಬಿಡುವು ಮಾಡಿಕೊಂಡು ನಮ್ಮ ಜೊತೆ ಕುಂತಿರೋದಕ್ಕೆ ಬಿಡುಗಡೆ ಆಗ್ತಿದೆ ಆ ಚಿತ್ರದಲ್ಲಿ ಒಂದು ಹಾಡಿದೆ ಮನಸ್ಸು ಹಾಡ್ತದೆ ವಯಸ್ಸು ಕಾಡ್ತದೆ ಚೂರೇ ಚೂರು ಮ್ಯಾರೇಜ್ ಆದ್ರೆ ಎಲ್ಲ ಸರಿ ಹೋಗ್ತದೆ ಭಟ್ರು ಯಾವ ಗಳಿಗೆಯಲ್ಲಿ ಸಾಲುಗಳು ಬರುದ್ರು ತುಂಬಾ ಅದ್ಭುತವಾಗಿ ಬರುದ್ರು ಯಾವುದೇ ತಪ್ಪು ಸರಿ ಏನೇ ಆದರೂ ಚೂರು ಚೂರೇ ಹೊಂದಾಣಿಕೆ ಆದ್ರೆ ಎಲ್ಲ ಸರಿ ಹೋಗ್ತದೆ ಅನ್ನೋ ತರ ಒಂದು ಭಾವನೆಲ್ಲ ಹಾಡು ಬರೆದಿದ್ದು ಅದು ಕತೆಗೂ ಹೊಂದಿಕೆ ಆಗಿತ್ತು ಈಗ ಆಗಿರೋ ಪ್ರಸಂಗ ಏನಿದೆ ಈ ಸಿಚುಯೇಶನ್ಗೆ ಇದು ಮ್ಯಾಚ್ ಆಗ್ತಾ ಇಲ್ಲ ಕಾರಣ ಇಷ್ಟೇ ಸೋನು ನಿಗಮ್ ಅವ್ರ ಕೈಯಲ್ಲಿ ನಾವು ಆ ಹಾಡನ್ನ ಹಾಡಿಸಿದ್ವಿ ಸೋನು ನಿಗಮ್ ಅವರು ಆ ಒಂದು ವೇದಿಕೆಯಲ್ಲಿ ಯಾವುದೋ ಒಂದು ಈವೆಂಟ್ ಅಲ್ಲಿ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅದೆಲ್ಲ ತಾವೆಲ್ಲ ನೋಡಿದೀರ ಅವ್ರ ಮಾತು ಏನಿತ್ತು ಅಂತ ಕೇಳಿದೀರ ಅದನ್ನು ಕೇಳಿದಾಗ ನಮಗೂ ಆಶ್ಚರ್ಯ ಆಯಿತು ಏನಪ್ಪ ಇಷ್ಟು ವಿಕೃತವಾಗಿ ಮಾತಾಡ್ತಾ ಇದ್ದಾರೆ ಅಂತ ಅಂದ್ರೆ ಅವರ ಮನಸ್ಸೊಳಗಿನ ಒಂದು ವಿಕೃತ ರೂಪ ಕಾಣಿಸ್ತು ನಮಗೆ ಇನ್ನೂ ಇನ್ನೊಂದು ಯೋಚನೆ ಬಂತು ಅಂತ ಒಬ್ಬ ಮನುಷ್ಯ ಹಾಡಿರೋ ಹಾಡನ್ನ ನಾವು ನಮ್ಮ ಸಿನಿಮಾದಲ್ಲಿ ಬಳಸ್ಕೋಬೇಕಾ ಇಮಿಡಿಯೇಟ್ ಆಗಿ ನಿರ್ಮಾಪಕರ ಜೊತೆ ಚರ್ಚೆ ಆಯಿತು ಸರ್ ಈ ಥರ ಆಗೋಗಿದೆ ಅವ್ರು ಏನೋ ಮಾತಾಡ್ಬಿಟ್ಟಿದ್ದಾರೆ ಈಗ ಆ ಹಾಡು ನಮ್ಮ ಚಿತ್ರದಲ್ಲಿ ಆಲ್ರೆಡಿ ಒಂದು ಲಿರಿಕಲ್ ವಿಡಿಯೋ ಅಂತ ಬಿಟ್ಟಿದ್ದೀವಿ ಈಗ ನಾವೆಲ್ಲ ಸಿನ್ಮಾದಲ್ಲಿ ನಮ್ಮ ಸಿನ್ಮಾದಲ್ಲಿ ಅವ್ರ ವಾಯ್ಸ್ ಇಟ್ಕೊಂಡು ನಾವು ಆ ಧ್ವನಿಯಲ್ಲಿ ಸಿನ್ಮಾ ಬಿಡುಗಡೆ ಮಾಡಬೇಕಾ ಇಲ್ಲ ಚಿತ್ರಮಂದಿರಕ್ಕೆ ಪ್ರೇಕ್ಷಕರು ಬಂದಾಗ ಅವ್ರಿಗೆ ಟಿಕೆಟ್ ಜೊತೆ ಎರಡು ಕಾಟನ್ ಹತ್ತಿ ಕೂಡ ಕೊಡಬೇಕು ಅವ್ರಿಗೆ ಎರಡು ಕಿವಿಗೂ ಇಟ್ಕೊಳ್ಳಿ ಆ ಸಾಂಗ್ ಬಂದಾಗ ಮಾತ್ರ ಕಿವಿ ಮುಚ್ಕೊಡಿ ಅಂತ ಈ ತರ ಪರಿಸ್ಥಿತಿ ಆಗ್ಬಿಡುತ್ತೆ ಅವ್ರ ವಾಯ್ಸನ್ನ ಕೇಳೋದಕ್ಕೆ ಇಷ್ಟಪಡ್ತಾರೆ ಇಷ್ಟೆಲ್ಲ ಆದಮೇಲೆ ಈ ಥರ ಒಂದಷ್ಟು ನಿರ್ಮಾಪಕರ ಜೊತೆ ಚರ್ಚೆ ಆದಾಗ ಸರ್ ನಿಮ್ಮ ಒಪಿನಿಯನ್ ಏನಿದೆ ಅದೇ ಒಪಿನಿಯನ್ ಅಂದು ಆಮೇಲೆ ಕನ್ನಡಕ್ಕೆ ಅವಮಾನ ಆಗಿದೆ ಕನ್ನಡಿಗರಿಗೆ ಅವಮಾನ ಆಗಿದೆ ಸೊ ಯಾವುದೇ ಕಾರಣಕ್ಕೂ ನಮಗೆ ಅವರ ಅವಶ್ಯಕತೆ ಇಲ್ಲ ಒಳ್ಳೆ ಗಾಯಕರು ಕಲೆ ಇದೆ ಅದಕ್ಕೆ ನಾವು ಗೌರವ ಕೊಟ್ವಿ ಸೊ ಅದನ್ನು ಅವರು ಉಳಿಸ್ಕೋಬೇಕಾಗಿತ್ತು ಉಳಿಸ್ಕೊಂಡಿಲ್ಲ ಸೊ ಅದನ್ನು ನಾವು ಧಿಕ್ಕರಿಸೋಣ ಅಂತ ಹೇಳಿ ಈಗ ನಮ್ಮ ಚಿತ್ರದಲ್ಲಿ ಸೋನು ನಿಗಮ್ ಹಾಡಿರೋ ಹಾಡನ್ನ ತೆಗೆದಾಕ್ತಿದ್ದೀವಿ ಆ ವಾಯ್ಸ್ ತೆಗೆದು ಅದರ ಬದಲಾಗಿ ನಮ್ಮ ಕನ್ನಡಿಗರೇ ಹಾಡಿರೋ ಹಾಡ್ ಹಾಡಿರೋಂತ ಅಂದ್ರೆ ಗಾಯಕರು ಚೇತನ್ ಸಾಸ್ಕ ಅವರ ಧ್ವನಿಯಲ್ಲಿ ಆ ಹಾಡನ್ನ ನಾವು ಆಲ್ರೆಡಿ ರೆಕಾರ್ಡಿಂಗ್ ಮಾಡಿದ್ದೀವಿ ಇನ್ನು ಅದೊಂದು ಸ್ವಲ್ಪ ಮಾಸ್ಟ್ರಿಂಗ್ ಕೆಲಸಗಳು ಕೆಲವು ನಡೀತಾ ಇರೋದ್ರಿಂದ ಇವತ್ತು ನಿಮ್ಮ ಮುಂದೆ ಅದನ್ನ ಪ್ಲೇ ಮಾಡೋಕ್ಕಾಗ್ತಿಲ್ಲ ಬಟ್ ಚೇತನ್ ಸೋಸ್ಕ ಆಲ್ರೆಡಿ ಸಾಂಗ್ ಹಾಡಿದ್ದು ಆಯಿತು ಅದನ್ನ ನಾವು ರೆಕಾರ್ಡಿಂಗ್ ಮಾಡಿ ಮಾಸ್ಟ್ರಿಂಗ್ ಕಳ್ಸಿದ್ದು ಆಯಿತು ಸೊ ಇದು ಒಂದು ಬೆಳವಣಿಗೆನ ನಾವು ನಿಮಗೆ ತಿಳಿಸಬೇಕು ಯಾಕಂದ್ರೆ ಆ ನಾಳೆ ಸಿನಿಮಾ ಇಪ್ಪತ್ತ್ ಮೂರಕ್ಕೆ ರಿಲೀಸ್ ಆಗ್ತಾ ಇರೋದ್ರಿಂದ ನಿರ್ಮಾಪಕರು ಆ ಚಿತ್ರದ ಪ್ರಚಾರಕ್ಕೆ ಎಷ್ಟೆಲ್ಲ ಆ ಹಣ ಖರ್ಚು ಮಾಡಬೇಕು ಬುದ್ಧಿ ಖರ್ಚು ಮಾಡಬೇಕು ಟೈಮ್ ಸ್ಪೆಂಡ್ ಮಾಡಬೇಕು ಎಲ್ಲವನ್ನು ಮಾಡಿ ಒಂದು ಸಿನಿಮಾನ ನಿಲ್ಲಿಸೋದಿಕ್ಕೆ ಗೆಲ್ಲಿಸೋದಿಕ್ಕೆ ಅವರ ಒಂದು ನಾವು ಶೂಟಿಂಗ್ ಟೈಮ್ ಅಲ್ಲಿ ಎಷ್ಟು ಕಷ್ಟಪಟ್ಟು ಅದರ ಡಬಲ್ ಕಷ್ಟ ಇವಾಗ ಅವರು ಪ್ರಚಾರದಲ್ಲಿ ಕರ್ ಮಾಡ್ತಾ ಇದ್ದಾರೆ ಅದೇ ಕೆಲಸ ನಿಮಿತ್ತಾನೇ ನಮ್ಮ ಹೀರೋ ಮಡೇನೂರ್ ಮನು ಆ ಗಲ್ಲಿ ಗಲ್ಲಿನೂ ಸುತ್ತುತ್ತಾ ಇದ್ದಾನೆ ಹೋಗಿ ಅಹ್ ಯಾರನ್ನೂ ಬಿಡ್ತಿಲ್ಲ ಮದುವೆ ಮನೆ ಸಾವಿನ ಮನೆ ಪ್ರತಿಯೊಂದು ಮನೆಗೂ ನುಗ್ಗಿ ಪ್ರತಿಯೊಂದು ಟೀ ಅಂಗಡಿಯಿಂದ ಹಿಡಿದು ದೊಡ್ಡ ಹೋಟೆಲ್ವರೆಗೂ ಎಲ್ಲ ಕಡೆ ಹೋಗಿ ಪ್ರತಿಯೊಬ್ಬರಿಗೂ ಡೈರೆಕ್ಟ್ ಒನ್ ಟು ಒನ್ ಒಂದು ಇನ್ವಿಟೇಷನ್ ಕೊಟ್ಟು ನಮ್ಮ ಸಿನಿಮಾಗೆ ಬನ್ನಿ ಅಂತ ಕರೆಯೋಕ್ ಹೋಗಿದ್ದೇನೆ ಆ ಥರ ಗಲ್ಲಿ ಗಲ್ಲಿ ಸುತ್ತು ಸಿನಿಮಾ ಮಾಡಬೇಕು ಅಂದ್ರೆ ಒಂದು ಪ್ರಚಾರ ಮಾಡಕ್ ನಿಂತಿರೋ ನಾವು ಈ ತರದ ಯಾವ್ದೋ ಒಂದು ಸಿಲ್ಲಿ ಮ್ಯಾಟ್ರಿಂದ ಪ್ರಚಾರ ಪಡ್ಕೊಳ್ಳಕ್ಕೆ ಇಲ್ಲಿ ಬಂದಿಲ್ಲ ಒಂದು ನಾನು ಕನ್ವೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ಜನ ಯಾರೋ ಕೆಲವ್ರು ಮಾತಾಡ್ಕೊಂಡಿದ್ ನಮ್ ಕಿವಿಗೆ ಬಿತ್ತು ಓ ಸೋನು ನಿಗಮ್ ನಿಮ್ ಸಿನಿಮಾದಲ್ಲಿ ಆಡಿದಾರೆ ಇವಾಗ ಅದನ್ನ ಪ್ರಚಾರಕ್ಕೆ ನೀವು ಬೇರೆ ತರ ಬಳಸ್ಕೊಂಡ್ಬಿಡ್ಬೋದು ಯಾವುದೇ ಕಾರಣಕ್ಕೂ ಆ ಪ್ರಚಾರದ ಮನಸ್ಥಿತಿ ಇಟ್ಕೊಂಡು ಇಲ್ಲಿ ನಾವು ಕುಂತಿಲ್ಲ ಕನ್ನಡದ ಪರವಾಗಿ ಕನ್ನಡಿಗರ ಪರವಾಗಿ ನಮ್ಮ ಸಿನಿಮಾ ಕನ್ನಡ ಸಿನಿಮಾ ಅದಕ್ಕೆ ಧಕ್ಕೆ ಆಗಿದೆ ಅವರಿಂದ ಅದು ನಾವು ಅದನ್ನು ಉಳಿಸ್ಕೊಳ್ಳೋದ್ ಬೇಡ ನಾಳೆ ಸಿನ್ಮಾ ರಿಲೀಸ್ ಆದಾಗ ಥಿಯೇಟರ್ಗೆ ಬರೋ ಜನ ಸೋನು ನಿಗಮ್ ಮಾಡಿರೋ ಸಾಂಗ್ ಇದೆಮ್ಮ ಈ ಸಿನಿಮಾ ನೋಡೋದ ಬೇಡ ಅಂದ್ಬಿಟ್ರೆ ನಾವೆಲ್ಲ ಇಷ್ಟ ಕಷ್ಟಪಟ್ಟು ಮಾಡಿರೋ ಸಿನ್ಮಾ ಕನ್ನಡಿಗರ ಸಿನ್ಮಾ ಅವನ್ ಯಾರೋ ಮಾಡಿದ ತಪ್ಪಿಂದ ನಾವೆಲ್ಲ ಅದಕ್ಕೆ ಶಿಕ್ಷೆ ಅನುಭವಿಸ್ಬೇಕಾ ಕನ್ನಡ ಸಿನ್ಮಾ ಅದಕ್ಕೆ ಬಲಿ ಆಗ್ಬೇಕ ಪ್ರೊಡ್ಯೂಸರ್ ಅದರಿಂದ ತೊಂದರೆ ಅನುಭವಿಸ್ಬೇಕ ಆ ವ್ಯಕ್ತಿಯಿಂದ ನಮಗೆ ಕಿವಿಗೆ ಇಂಪು ತಂಪು ಸಿಗುತ್ತೆ ಅನ್ಕೊಂಡು ಆದ್ರೆ ಒಂದು ಎಷ್ಟೋ ಜನರ ಬದುಕಿಗೆ ತುಂಬಾ ಬೆಂಕಿ ಇಡುವಂಥ ಕೆಲಸ ಆಗುತ್ತೆ ಅಂದ್ರೆ ಅದು ಕನ್ನಡಕ್ಕೆ ಮಸಿ ಬಳಿಯುವಂಥ ಕೆಲಸ ಆಗುತ್ತೆ ಅದಕ್ಕೆ ನಾವು ಅದಕ್ಕೆ ಧಿಕ್ಕಾರ ಹೇಳ್ತಿದ್ದೀವಿ ಸೋನು ನಿಗಮ್ ಹಾಡನ್ನ ನಮ್ಮ ಸಿನಿಮಾದಿಂದ ತೆಗೆದಾಕ್ತಾ ಇದೀವಿ ಚೇತನ್ ಸೋಸ್ಕಾ ಹಾಡನ್ನ ಹಾಡಿದರೆ ಅದನ್ನು ನಾವು ಸಿನಿಮಾದಲ್ಲಿ ಬಳಸ್ತಾ ಇದೀವಿ